ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗಳಿಗೆ ಹಬ್ಬಕ್ಕೆ ಅಂತ ಹೇಳಿ ಡ್ರೆಸ್ ತೊಗೊಳೋದಕ್ಕೆ ಬಂದಿದ್ವಿ. ಅವಳಿಗೆ ಮಾತ್ರ ಪುಟ್ಟ ಶಾಪಿಂಗು. ಸೊ ಇವಾಗ ಸ್ವಲ್ಪ ಮಳೆ ಬಂದು ಆಗಲೇ ಹೋಗಿದೆ. ನಾವು ಮನೆ ಹತ್ರ ಇರೋ ಶಾಪಲ್ಲೇ ಬಂದಿರೋದು. ತುಂಬಾ ಚೆನ್ನಾಗಿರುತ್ತೆ, ಕಿಡ್ಸ್ ವೇರ್ ಅಂತೂ ಸೂಪರಾಗಿರುತ್ತೆ. ಸೊ ನನ್ನ ಮಗಳಿಗೆ ತುಂಬ ಸಲ ಬರ್ಡೇ ಎಲ್ಲ ನಾನು ಇಲ್ಲೇ ತೊಗೊಂಡಿರೋದು. ಪ್ರೈಸು ಸ್ವಲ್ಪ ಜಾಸ್ತಿ ಇರುತ್ತೆ, ಬಟ್ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ತೊಗೊಳಕ್ಕೆ ಬಂದಿದ್ದೀನಿ. ಲಂಗ ಬ್ಲೌಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಲಾಸ್ಟ್ ಇಯರು ಕೂಡ ನಾನು ಲಂಗ ಬ್ಲೌಸೇ ಕೊಡಿಸಿದ್ದೆ. ಸೊ ಇವಾಗ ಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆ, ಹಾಗೆ ಗೌರಿ ಹಬ್ಬ ಬರ್ತಾ ಇದೆ, ಮತ್ತು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಎಲ್ಲದಕ್ಕೂ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನಿವಾಗ ಈ ಒಂದು ಡ್ರೆಸ್ನ ಸೆಲೆಕ್ಟ್ ಮಾಡಿದೆ, ಪಿಂಕ್ ಕಲರ್ದು. ಸೊ ಅವಳು ಲಂಗ ಬ್ಲೌಸ್ ಆಗಲೇ ಇತ್ತು. ಸೊ ಮತ್ತೆ ಅದೇ ಥರ ತೊಗೊಂಡ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾನು ಬೇರೆ ಯಾವುದಾದ್ರೂ ಆಪ್ಷನ್ ತೊಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೆ. ವೆಸ್ಟರ್ನ್ ವೇರ್ ಎಲ್ಲ ತೊಗೊಳ್ಬೇಕು ಅಂತ ಅಂದರೆ ಕೃಷ್ಣ ಜನ್ಮಾಷ್ಟಮಿ ಅದಕ್ಕೆಲ್ಲ ಆಗಲ್ಲ. ಅವ್ರಿಗೆ ಸ್ಕೂಲಲ್ಲೆಲ್ಲ ಕೃಷ್ಣ ಜನ್ಮಾಷ್ಟಮಿಗೆ ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ತಾರೆ. ವೆಸ್ಟರ್ನ್ ವೇರ್ ಯೂಸ್ ಮಾಡೋಂಗಿಲ್ಲ. ಈ ರೀತಿಯಾಗಿ ಎತ್ನಿಕ್ಕಲ್ಲೇ ಏನಾದ್ರೂ ಡ್ರೆಸ್ ಮಾಡಿ ಕಳಿಸ್ಬೇಕು ವಿತ್ ಮೇಕಪ್ ಎಲ್ಲ. ಸೊ ಹಾಗಾಗಿ ನಾನು ಎರಡಕ್ಕೂ ಆಗುತ್ತೆ, ಇನ್ನೇನು ಒಂದು ವಾರ ಅಷ್ಟೇ ಡಿಫ್ರೆನ್ಸ್ ಇರೋದು. ಸೊ ಹಾಗಾಗಿ ತೊಗೊಳೋದಕ್ಕೆ ಬಂದಿದ್ದೀನಿ. ಈ ಡ್ರೆಸ್ ತುಂಬಾ ಚೆನ್ನಾಗಿತ್ತು, ಬಟ್ ನನಗೆ ಲಾಸ್ಟ್ ಇಯರ್ ತೊಗೊಂಡಿರೋದು ಸೇಮ್ ಥರನೇ ಅನಿಸ್ಬಿಡುತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ಅಂದರೆ ಅದನ್ನು ಕೂಡ ಸ್ವಲ್ಪ ಲಾಂಗಾಗೆ ತೊಗೊಂಡಿದ್ದೆ. ಇವಾಗ ಕರೆಕ್ಟಾಗಿ ಆಗ್ತಾಯಿದೆ ಅವಳಿಗೆ. ಸೊ ಹಾಗಾಗಿ ಇವಾಗ ತೊಗೊಂಡ್ರೆ ಮತ್ತೆ ಮತ್ತೆ ಅದೇ ಥರ ಆಗುತ್ತೆ, ರಿಪೀಟೆಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇರೆ ಥರ ನೋಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ಇದರಲ್ಲಿ ಕಲರ್ ನಾನು ಅಂದ್ಕೊಂಡಿರೋ ಥರ ಸಿಗಲಿಲ್ಲ. ಸ್ವಲ್ಪ ಸ್ಕೈ ಬ್ಲೂ ಮತ್ತು ಟಾಪು ಪಿಂಕಲ್ಲಿರೋ ಥರ ನೋಡಿದೆ, ಅದು ಸಿಗಲಿಲ್ಲ. ನಮ್ಮನೆಯವರು ಇದೆಯಲ್ಲ ಬಿಡು, ಮತ್ತೆ ಮತ್ತೆ ಆ ಥರದ್ದು ಏನಕ್ಕೆ ತೊಗೋತೀಯ, ಬೇರೆ ಥರ ತೊಗೋ ಅಂತ ಹೇಳಿದ್ರು. ಸೊ ಇದು ಬಂದು ಸುಂಕದಕಟ್ಟೆ ನಿಯರ್ ಇರೋದು ಶಾಪು. ಯಾರಾದರೂ ಬೇಕು ಅಂತಂದರೆ ಅವ್ರಿಗೆ ನಾನು ಕಮೆಂಟ್ ಮಾಡ್ತೀನಿ. ಸೊ ಮಕ್ಕಳಿಗೆ ಫ್ರಾಕ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಗೌನ್ಸು ಮತ್ತು ಬಾರ್ಬಿ ಸೆಟ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ನೀವೇನಾದರೂ ಒಂದು ತೊಗೋಬೇಕು ಅಂತಂದರೆ ಕಮೆಂಟ್ ಮಾಡಿ. ಶಾಪ್ ಹೆಸರು ಬೇಕು ಅಂತ ಹೇಳಿದರೆ ನಾನು ಶಾಪ್ ಹೆಸರನ್ನು ತಿಳಿಸ್ತೀನಿ. ಫೈನಲಾಗಿ ನಾನು ಈ ಥರ ಡ್ರೆಸ್ಸನ್ನು ತೊಗೊಂಡೆ. ಇವಾಗ ಏನು ಇಲ್ಲಿ ಇಟ್ಟಿದ್ದೀನಿ ಸ್ಕೈ ಬ್ಲೂ ಕಲರ್ದು, ತುಂಬಾ ಚೆನ್ನಾಗಿದೆ. ಆದರೆ ಸ್ಕರ್ಟ್ ಮಾತ್ರ ಸ್ವಲ್ಪ ಶಾರ್ಟ್ ಇದೆ. ನನಗೆ ಶಾರ್ಟ್ ಇರೋದು ಬೇಡ, ಸ್ವಲ್ಪ ಲೆಂತಿಯಾಗಿರೋ ಥರ ಬೇಕು ಅಂತ ನೋಡ್ತಿದ್ದೆ. ನಮ್ಮನೆಯವರು ಈ ಥರ ಶಾರ್ಟ್ ಇರೋದೆಲ್ಲ ತೊಗೊಬೇಡ, ಸ್ವಲ್ಪ ಲೆಂತಿನೇ ತಗೋ ಅಂತ ಹೇಳ್ತಾರೆ. ಅದು ಅಲ್ಲದೆ ನನ್ನ ಮಗಳಿಗೆ ಆ ಥರ ಶಾರ್ಟ್ ಇರೋಂತಹ ಡ್ರೆಸ್ಗಳು ಇಷ್ಟ ಆಗಲ್ಲ. ನನಗಿದು ತುಂಬಾ ಇಷ್ಟ ಆಯಿತು. ಆದರೆ ಸ್ವಲ್ಪ ಶಾರ್ಟ್ ಇದೆ. ಅವಳಿಗೆ ಹಿಡ್ದು ತೋರಿಸ್ತೀನಿ ಅಂತಂದರೆ ಅವಳಿಗೆ ಅಂಗಡಿ ಕರ್ಕೊಂಡು ಬಂದಿರೋದು ಫುಲ್ ಖುಷಿ. ಅವಳಿಗೆ ಈ ರೀತಿಯಾಗಿ ಲೈಟೆಲ್ಲ ಇತ್ತು ಅಂತಂದರೆ ಓಡಾಡ್ತಿರ್ತಾಳೆ. ಸೊ ಅವಳು ಹಾಗೆ ಓಡಾಡ್ತಿದ್ಲು. ಡ್ರೆಸ್ ಎಲ್ಲ ಚೆನ್ನಾಗಿತ್ತು, ಮತ್ತು ಟಾಪು ಕೂಡ ತುಂಬ ಚೆನ್ನಾಗಿತ್ತು. ಆದರೆ ಲೆಂತ್ ಸ್ವಲ್ಪ ನನಗೆ ಕಡಿಮೆ ಅನ್ನಿಸ್ತು. ಲೆಂತ್ ಏನಾದರೂ ಉದ್ದ ಇತ್ತು ಅಂದರೆ ಖಂಡಿತವಾಗ್ಲೂ ನಾನು ಇದೇ ಡ್ರೆಸ್ ತೊಗೋತಾ ಇದ್ದೆ. ನಮ್ಮನೆಯವರು ಬಿಡು ಬೇಡ ಹೋಗಲಿ ಬೇರೆ ತಗೋ ಅಂತ ಹೇಳಿ ಹೇಳಿದ್ರು. ಆದರೆ ಇವಾಗ ತೊಗೋತಾ ಇರೋ ಡ್ರೆಸ್ ಇದು ತೋರಿಸಿದ್ರಲ್ವಾ, ಇದೆಲ್ಲ ಸ್ವಲ್ಪ ಚೆನ್ನಾಗಿತ್ತು. ಆದರೆ ನನಗೆ ಬೇಕಾಗಿರೋ ಥರ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಅದನ್ನು ಬಿಟ್ಟು ಆಪ್ಷನ್ನ ಇದೊಂದು ಡ್ರೆಸ್ಸನ್ನು ಸೆಲೆಕ್ಟ್ ಮಾಡಿ ಇಟ್ಕೊಂಡು ಮತ್ತು ಇನ್ನೊಂದು ಡ್ರೆಸ್ಸನ್ನು ನೋಡಿದೆ. ಸೊ ಅದನ್ನು ಕೂಡ ಸೆಲೆಕ್ಟ್ ಮಾಡಿ ಇಟ್ಕೊಂಡೆ. ಎರಡರಲ್ಲಿ ಯಾವ ತೊಗೊಳ್ಳೋದು ಅಂತ ಆಪ್ಷನ್ ಕೇಳಿದಾಗ ನಮ್ಮ ಮನೆಯವರು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಡ್ರೆಸ್ ತೊಗೊಂಡಿದ್ದೀನಿ ಅಂತ ಹೇಳಿ. ಆ ಡ್ರೆಸ್ಸೇ ಇರಲಿ ಅಂತ ಹೇಳಿ ಹೇಳಿದ್ರು. ಸೊ ಅದನ್ನು ಕೂಡ ತೊಗೊಂಡೆ. ಪ್ರೈಸ್ ಎಲ್ಲ ಸ್ವಲ್ಪ ಹೈ ಅನಿಸುತ್ತೆ, ಬಟ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ಅದೇ ಥರನೇ ತೊಗೊಂಡಿರೋವಂಥದ್ದು ನಾನು. ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ ಆಯಿತು. ಅವರು ಪ್ರೈಸ್ ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ, ಚೆನ್ನಾಗಿರೋ ಕ್ಲಾತಲ್ಲಿ ತಗೋ ಆ ಥರ ಸಜೆಸ್ಟ್ ಮಾಡ್ತಾರೆ. ಮತ್ತು ಚೌಕಾಸಿ ಬಾರ್ಗೇನೆಲ್ಲ ಮಾಡೋದು ಅವ್ರಿಗೆ ಇಷ್ಟ ಆಗಲ್ಲ. ಕೇಳಿದಷ್ಟಕ್ಕೆ ಕೊಡಬೇಕು ತೊಗೋಬೇಕು ಅನ್ನೋ ಥರ ಮಾತಾಡ್ತಾರೆ. ನನಗೆ ಹಂಗಾಗಲ್ಲ. ಸೊ ನಾನು ಮನೆಯವ್ರಿಗೆ ಹೇಳ್ತಾ ಇದ್ದೆ, ನಾನು ಕೇಳ್ತೀನಿ ನೀನು ಸುಮ್ಮನಿರು ಅಂತ ಹೇಳ್ಬಿಟ್ಟು. ಹಾಗಿದ್ರೂ ಸರಿ ಆಯಿತು, ನಿಂಗೆ ಎಷ್ಟು ಬೇಕು ಅಷ್ಟು ಕೇಳು ನೋಡೋಣ, ಆಮೇಲೆ ನಾನು ಹೇಳ್ತೀನಿ ಅಂತ ಹೇಳಿದ್ರು. ಇವರು ತೋರಿಸ್ತಾ ಇದ್ದಾರೆ ನೋಡಿ, ಇದು ಕಲರ್ ತುಂಬ ಚೆನ್ನಾಗಿದೆ, ಆದರೆ ಅವಳ ಸೈಜ್ಗೆ ಸ್ವಲ್ಪ ಶಾರ್ಟ್ ಅನ್ನಿಸ್ತು. ಸೊ ಹಾಗಾಗಿ ಈ ಕಲರ್ ಬೇಡ, ಅವಳ ಹತ್ರ ಯಾವ ಕಲರ್ಸ್ ಇಲ್ಲ ಆ ಕಲರ್ಸ್ ತಗೋ, ಬೇರೆ ಬೇರೆ ಏನಕ್ಕಾದ್ರೂ ಕಲರ್ಸ್ ಎಲ್ಲ ಹೇಳ್ತಿರ್ತಾರೆ ಅಲ್ವಾಗ, ಸೊ ಎಲ್ಲ ಕಲರ್ ಇದ್ರೂ ಮಕ್ಳಿಗೆ ಯೂಸ್ ಆಗುತ್ತೆ, ಕಲರ್ ಕಲರ್ ತಗೋ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಈ ಕಲರ್ನ ಬಿಟ್ಟು ಫಸ್ಟಲ್ಲಿ ತೋರಿಸ್ದೆ ಅಲ್ವಾ ಆ ಟಾಪು, ಆ ಕಲರ್ನ ತೊಗೊಂಡಿದ್ದೀನಿ. ವೀಡಿಯೋದಲ್ಲಿ ಇದು ರೆಡ್ ಥರ ಕಾಣಿಸ್ತಾ ಇದೆ, ಬಟ್ ಪಿಂಕ್ ಇತ್ತು. ಸೊ ಇನ್ನು ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬದ ಹತ್ರ ಬಂತು ಅಂತಂದರೆ ರೇಟ್ ಇನ್ನೂ ತುಂಬ ಜಾಸ್ತಿ ಆಗಿಬಿಡುತ್ತೆ, ಆವಾಗ ತೊಗೊಳೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಮುಂಚೆನೇ ಹೋಗಿ ತೊಗೋತಾ ಇದ್ದೀನಿ. ಹೆಣ್ಮಕ್ಳಂದರೆ ಗೊತ್ತಿರುತ್ತೆ ಯಾವ್ಯಾವಾಗ ಯಾವ್ಯಾವ ಟೈಮಲ್ಲಿ ಏನು ರೇಟು ಇನ್ಕ್ರೀಸ್ ಆಗುತ್ತೆ ಡಿಕ್ರೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನನಗೆ ಅವರು ವೆಸ್ಟರ್ನ್ ವೇರಲ್ಲೆಲ್ಲ ತುಂಬ ಆಪ್ಷನ್ ಇದೆ, ತೊಗೊಳ್ಳಿ ಮೇಡಮ್, ಫ್ರಾಕ್ಸ್ ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ರೆಗ್ಯುಲರಾಗಿ ಫ್ರಾಕ್ಸ್ ತೊಗೋತೀವಿ ನಾವು. ಅದಕ್ಕೆ ನಾನು ಹೇಳ್ದೆ ಸ್ಕೂಲಲ್ಲೆಲ್ಲ ಈ ಥರ ಫಂಕ್ಷನ್ ಇದೆ, ಎಲ್ಲದಕ್ಕೂ ಆಗಬೇಕು ಅಂತ ಹೇಳೋದಕ್ಕೆ ಪಾಪ ಅವರು ಹುಡುಕಿ ಎಲ್ಲ ತೆಗೆದು ಸೈಜೆಲ್ಲ ನೋಡಿ ಕೊಟ್ಟರು. ನನಗೆ ನಾನು ತೊಗೊಂಡಿರೋಂಥ ಡ್ರೆಸ್ ಇಷ್ಟ ಆಯಿತು. ಇದರಲ್ಲೇ ಕಲರ್ ಚೇಂಜ್ ಇದೆ, ಲಾಸ್ಟಲ್ಲಿ ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಬೇರೆ ಕಡೆ ಎಲ್ಲ ಹುಡ್ಕಿದ್ರೆ ಇವಾಗ ತೋರಿಸಿದ್ನಲ್ವಾ, ಇದೇ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ, ಕ್ಲಾತ್ ಮಾತ್ರ ಸೂಪರಾಗಿದೆ, ಸಾಫ್ಟಾಗಿದೆ, ಮಕ್ಳಿಗೆ ಇಷ್ಟ ಆಗುತ್ತೆ. ಕೆಲವೊಂದೊಂದು ಫ್ರಾಕಲ್ಲೆಲ್ಲ ಸ್ವಲ್ಪ ಇರಿಟೇಟ್ ಅನಿಸುತ್ತೆ, ಆ ಥರ ಏನೂ ಇಲ್ಲ, ಇದು ತುಂಬಾ ಸಾಫ್ಟಾಗಿದೆ. ಸೊ ನನ್ನ ಮನೆಯವ್ರಿಗೂ ಕೂಡ ಇಷ್ಟ ಆಯಿತು, ಪರ್ಸ್ನಲಾಗಿ ಅವ್ರಿಗೆ ತುಂಬ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ನನ್ನ ಮಗಳಿಗೆ ಇವಾಗ ಏನೂ ಬೇಡ, ಅವಳು ಕೊಡೆ ಹಿಡ್ಕೊಂಡು ಅದು ನೋಡಿಕೊಂಡು ಓಡಾಡೋದೇ ಆಗಿರುತ್ತೆ. ಆ ಡ್ರೆಸ್ಸು ಸೆಲೆಕ್ಷನ್ನು ಇದೆಲ್ಲ ನಮಗೆ ಬಿಟ್ಟಿರ್ತಾರೆ ಚಾಯ್ಸು, ನಮ್ಮ ಮನೆಯವ್ರು ಏನೂ ಹೇಳೋದಕ್ಕೆ ಹೋಗೋದಿಲ್ಲ. ಲಾಸ್ಟಲ್ಲಿ ತೊಗೊಂಡಾಗ ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಇದು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಅಲ್ಲಿವರೆಗೂ ಏನಾದ್ರೂ ಓಕೆ ಅವ್ರಿಗೆ ಇಷ್ಟ ಆಗುತ್ತೆ ಏನು ತೊಗೊಳ್ಳಿ ಅಂತ ಹೇಳಿ ಬಿಟ್ಟಿರ್ತಾರೆ. ಆದರೆ ಅವರು ಇವಾಗ ಮುಂಚೆ ಹೇಳಿದ್ರು ಇದು ಚೆನ್ನಾಗಿದೆ ತಗೋ ಅಂತ ಹೇಳ್ಬಿಟ್ಟು. ಅದಕ್ಕೆ ನೋಡ್ತಿದ್ದಾರೆ ಹೆಂಗೆ ಕಾಣಿಸುತ್ತೆ ಕ್ಲಾತ್ ಎಲ್ಲ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ನೋಡ್ತಾ ಇದ್ದಾರೆ. ಅವರು ಕೂಡ ಮುಟ್ಟಿ ನೋಡ್ತಾರೆ ಮಗಳು ಬಟ್ಟೆನ, ಅವ್ರಿಗೆ ಇಷ್ಟ ಆಗಬೇಕು, ಸಾಫ್ಟಾಗಿರಬೇಕು ಅಂತ ಹೇಳ್ಬಿಟ್ಟು. ನನ್ನ ಮಗಳು ಸ್ವಲ್ಪ ಏನಾದ್ರೂ ಇರಿಟೇಟ್ ಆಯಿತು ಅಂದರೆ ಹಾಕೊಳ್ಳಲ್ಲ ಅಂತ ಹೇಳ್ತಾಳೆ. ಹಾಗಾಗಿ ಫೈನಲಾಗಿ ಇದೇ ಡ್ರೆಸ್ಸು ನಾನು ತೊಗೊಂಡಿರೋದು. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇದ್ರ ಪ್ರೈಸ್ ಎಷ್ಟಿರ್ಬೋದು ಅಂತ ಹೇಳಿ ಗೆಸ್ ಮಾಡಿ ನೋಡೋಣ, ಯಾರು ಸರಿಯಾಗಿ ಗೆಸ್ ಮಾಡ್ತೀರಾ ಅಂತ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದ್ರದ್ದು ಪ್ರೈಸ್ ಎಷ್ಟು ಅಂತ ಹೇಳಿ ಹೇಳ್ತೀನಿ. ಲಾಸ್ಟಲ್ಲಿ ನಾನು ಸ್ಯಾರಿ ಪ್ರೈಸ್ ಕೂಡ ಕೇಳಿದರು, ಅವ್ರಿಗೂ ಕೂಡ ಈ ಅಂದರೆ ಅದಾದಮೇಲೆ ಮಾಡಿರೋ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾರು ಕೇಳಿದರೆ ಅವರು ಕೂಡ ಹೋಗಿ ನೋಡ್ತಾ ಇರ್ಬೋದು. ಯಾರಿಗೆಲ್ಲ ಈ ಡ್ರೆಸ್ ಇಷ್ಟ ಆಯಿತು ಅವರು ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸ್ವಲ್ಪ ನನ್ನ ಮಗಳು ವಿಡಿಯೋ ಡ್ರೆಸ್ ಹಾಕೊಂಡಾಗ ಹೇಗೆ ಕಾಣ್ತಾಳೆ ಇದೇ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಅವಳಿಗೆ ಫುಲ್ಲು ಸುತ್ತಿದಾಗ ರೌಂಡು ಜಾಸ್ತಿ ಆಗಿ ಬರಬೇಕಂತ ಈ ರೀತಿ ಬಂದಿರೋದಕ್ಕೆ ಇದು ಜಾಸ್ತಿ ತಿರುಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ಲು. ಸೊ ಯಾರೆಲ್ಲ ವಿಡಿಯೋ ಪೂರ್ತಿಯಾಗಿ ನೋಡಿದ್ದೀರಾ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.